ಅದು ಎಷ್ಟೇ ಪರದೆ ಟಾರ್ಪಾಲು ಅಡ್ಡ ಕಟ್ಟಿದ್ರು, ಸತ್ಯ ಮರೆಮಾಚಲು ಎಷ್ಟೇ ಪ್ರಯತ್ನಿಸಿದ್ರು ವಾಸ್ತವ ಬದಿಯಿಂದ ಇಣುಕಿ ಹೊರ ಬಂದೇ ಬರುತ್ತೆ. ನಾವು ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗ್ತಿದ್ದೇವೆ, ವಿಶ್ವಗುರು ಆಗ್ತಿದ್ದೇವೆ ಅಂತ ಅದು ಎಷ್ಟೇ ಬಾಜಾ ಭಜಂತ್ರಿ ಬಾರಿಸಿದ್ರು ಕಹಿ ಸತ್ಯ ಆ ಪರದೆಯ ಮರೆಯಿಂದ ಆಚೆ ಬರತ್ತಲೇ ಇರುತ್ತೆ. ಬಹಳಷ್ಟು ವಿಚಾರಗಳಲ್ಲಿ ಅಂತಹ ದೊಡ್ಡ ಕಹಿ ಸತ್ಯಗಳು ಮತ್ತೆ ಮತ್ತೆ ಬಯಲಾಗ್ತಾನೆ ಇವೆ. ಸರ್ಕಾರ ಮಾತ್ರ ಅದನ್ನ ನಿರಾಕರಿಸ್ತಾನೆ ಇದೆ. ಈ ವಿಶ್ವಗುರು ದೇಶದ 74.1% ಜನರಿಗೆ 2021ರಲ್ಲಿ ಪೌಷ್ಟಿಕ ಆಹಾರ ಸಿಗೋದು ಅಸಾಧ್ಯವಾಗಿತ್ತು ಅಂತ ವಿಶ್ವಸಂಸ್ಥೆಯ ಆಹಾರ ಸಂಸ್ಥೆಯ ವರದಿ ಹೇಳ್ತಿದೆ. 2020ರಲ್ಲಿ ಈ ಪ್ರಮಾಣ 76.2ರಷ್ಟಿತ್ತು. ವಿಶೇಷ ಅಂದ್ರೆ ವಿಶ್ವ ಹಸಿವು ಸೂಚ್ಯಂಕವೇ ಸರಿ ಇಲ್ಲ ಅಂತ ಸರ್ಕಾರ ಹೇಳಿತ್ತು. ಈಗ ಸರ್ಕಾರದೊಂದಿಗೆ ಸೇರಿ ಕೆಲಸ ಮಾಡುವ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆಯೇ ಈ ಒಂದು ಕಹಿ ಸತ್ಯವನ್ನ ಜಗತ್ತಿನ ಮುಂದಿಟ್ಟಿದೆ. ಆ ವರದಿಯಲ್ಲಿ ಬಹಿರಂಗವಾಗಿರುವಂತಹ ವಿಷಯಗಳು ತೀರಾ ಆಘಾತಕಾರಿ ಮತ್ತು ನಾಚಿಕೆಗೇಡಿನದ್ದಾಗಿವೆ. ಭಾರತದಲ್ಲಿನ ಪೌಷ್ಟಿಕ ಆಹಾರದ ಈ ದಯನೀಯ ಸ್ಥಿತಿಯನ್ನು ಗಮನಿಸಿದ್ರೆ ಪಾಕಿಸ್ತಾನ ಮತ್ತು ನೇಪಾಳವನ್ನು ಹೊರತುಪಡಿಸಿ ಏಷ್ಯಾದ ಇತರ ಕೆಲ ದೇಶಗಳು ಬಹುಪಾಲು ನಮಗಿಂತ ಮೇಲಿವೆ. ಬಾಂಗ್ಲಾದೇಶದಲ್ಲಿ ಪೌಷ್ಟಿಕಾಹಾರ ಪಡೆಯಲಾರದವರ ಸಂಖ್ಯೆ 66.1% ಇದೆ. ಶ್ರೀಲಂಕಾದಲ್ಲಿ ಈ ಪ್ರಮಾಣ 55.5%, ಭೂತಾನ್ನಲ್ಲಿ 45.2%, ಇರಾನ್ನಲ್ಲಿ 30%, ಮಾಲ್ಡೀವ್ಸ್ನಲ್ಲಿ 1.2%. ಹೆಚ್ಚುತ್ತಾ ಇರುವಂತಹ ಆಹಾರ ವೆಚ್ಚಗಳಿಗೆ ಅನುಗುಣವಾಗಿ ಆದಾಯ ಇಲ್ಲದೆ ಹೋದರೆ ಹೆಚ್ಚು ಮಂದಿ ಪೌಷ್ಟಿಕ ಆಹಾರವನ್ನು ಪಡೆಯೋದಕ್ಕೆ ಅಸಮರ್ಥರಾಗ್ತಾರೆ ಅಂತ ವರದಿ ಎಚ್ಚರಿಸಿದೆ. ವಿಶ್ವದ ತೀವ್ರ ಆಹಾರ ಅಭದ್ರತೆಯ ಅರ್ಧದಷ್ಟು ಏಷ್ಯಾ ಮತ್ತು ಪೆಸಿಫಿಕ್ ಪ್ರದೇಶದಲ್ಲೇ ಇರೋದನ್ನ ಗುರುತಿಸುವಂತಹ ವರದಿ ಪುರುಷರಿಗಿಂತ ಮಹಿಳೆಯರು ಪೌಷ್ಟಿಕ ಆಹಾರದಿಂದ ಹೆಚ್ಚು ವಂಚಿತರಾಗ್ತಾ ಇರುವಂತಹ ದಾರುಣ ಸ್ಥಿತಿಯತ್ತ ಗಮನ ಸೆಳೆಯುತ್ತೆ. ಇನ್ನು ನಮ್ಮ ದೇಶದ ಜನಸಂಖ್ಯೆಯ 16.6% ಜನರು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ ಅಂತ ಈ ವರದಿ ಹೇಳ್ತಿದೆ. ಈ ಅಪೌಷ್ಟಿಕತೆಯ ಪರಿಣಾಮ ಕೇವಲ ಆರೋಗ್ಯಕ್ಕೆ ಮಾತ್ರ ಸೀಮಿತ ಅಲ್ಲ, ಇದು ಆರ್ಥಿಕ ಹಾಗೂ ಸಾಮಾಜಿಕವಾಗಿಯೂ ಸಮಸ್ಯೆಯನ್ನು ಸೃಷ್ಟಿ ಮಾಡುತ್ತೆ. ದೇಶದ 5 ವರ್ಷದೊಳಗಿನ 31.7% ಮಕ್ಕಳು ಕುಂಠಿತ ಬೆಳವಣಿಗೆಗೆ ತುತ್ತಾಗಿದ್ದಾರೆ. ಅಂದ್ರೆ ವಯಸ್ಸಿಗೆ ಅನುಗುಣವಾಗಿ ಇರಬೇಕಾದಂಥ ಎತ್ತರವನ್ನ ಅವರು ಹೊಂದಿಲ್ಲ. ಇನ್ನೊಂದು ಕಡೆ ಎತ್ತರಕ್ಕೆ ಅನುಗುಣವಾಗಿ ಇರಬೇಕಾದುದಕ್ಕಿಂತ ಕಡಿಮೆ ತೂಕವಿರುವ, ಅಂದ್ರೆ ಕ್ಷೀಣ ಬೆಳವಣಿಗೆ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಸಂಖ್ಯೆ ಭಾರತದಲ್ಲಿಯೇ ಅತಿ ಹೆಚ್ಚಿದೆ. ದೇಶದ 18.7% ಮಕ್ಕಳು ಈ ಗಂಭೀರ ಆರೋಗ್ಯ ಸಮಸ್ಯೆಗೆ ತುತ್ತಾಗಿರೋದಾಗಿ ವರದಿ ಹೇಳುತ್ತೆ. 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 2.8% ಮಕ್ಕಳು ಅಧಿಕ ತೂಕವನ್ನು ಹೊಂದಿದ್ದು ಇದು ಮತ್ತೊಂದು ರೀತಿಯ ಆರೋಗ್ಯ ಸಮಸ್ಯೆಯಾಗಿದೆ. ದೇಶದ 15ರಿಂದ 49 ವರ್ಷಗಳ ನಡುವಿನ 53% ಮಹಿಳೆಯರು ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ.
ಇದು ತಾಯಿ ಮತ್ತು ಹುಟ್ಟುವ ಮಗು ಇಬ್ಬರ ಮೇಲೆಯೂ ಪ್ರತಿಕೂಲ ಆರೋಗ್ಯ ಸ್ಥಿತಿಗೆ ಕಾರಣವಾಗುವಂತಹ ಅಂಶವಾಗಿದೆ ಅಂತ ವರದಿ ಎಚ್ಚರಿಸಿದೆ. ವರದಿ ಪ್ರಕಾರ 2000ದ ವೇಳೆಗೆ 1.6% ವಯಸ್ಕರು ಬೊಜ್ಜಿನ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು. 2016ರ ವೇಳೆಗೆ ಅಂಥವರ ಸಂಖ್ಯೆ 3.9%ಕ್ಕೆ ಏರಿದೆ ಅನ್ನೋದು ವರದಿ ಉಲ್ಲೇಖಿಸಿರುವಂತಹ ಇನ್ನೊಂದು ವಿಚಾರ. 5 ತಿಂಗಳವರೆಗಿನ ಶಿಶುಗಳಿಗೆ ಎದೆಹಾಲು ನೀಡುವ ಪ್ರಮಾಣದಲ್ಲಿ ಸುಧಾರಣೆ ಕಂಡಿದ್ದು ಅದು 63.7% ಇದೆ. ಜಾಗತಿಕ ಪ್ರಮಾಣ ಕೇವಲ 47.7% ಇದೆ. ಇದೇ ವೇಳೆ ಕಡಿಮೆ ಜನನ ತೂಕವಿದ್ದಂಥ ಮಕ್ಕಳ ಸಂಖ್ಯೆ ಕೂಡ ಭಾರತದಲ್ಲೇ ಹೆಚ್ಚು ದಾಖಲಾಗಿದ್ದು ಈ ಪ್ರಮಾಣ 27.4%ರಷ್ಟಿದೆ. ನಂತರದ ಸ್ಥಾನದಲ್ಲಿ ಬಾಂಗ್ಲಾದೇಶ ಮತ್ತು ನೇಪಾಳ ಇವೆ. ಜಾಗತಿಕ ಹಸಿವು ಸೂಚ್ಯಂಕ ಕೂಡ ಇದೇ ಅಂಕಿಅಂಶಗಳನ್ನ ತೋರಿಸಿತ್ತು. ಅದನ್ನ ಮೋದಿ ಸರ್ಕಾರ ತಪ್ಪು ಅಂತ ತಳ್ಳಿ ಹಾಕ್ತು. ಆದ್ರೆ ತನ್ನ ಸದಸ್ಯ ರಾಷ್ಟ್ರಗಳ ನಿಕಟ ಸಹಯೋಗದಲ್ಲಿಯೇ ಕೆಲಸ ಮಾಡುವಂತಹ ವಿಶ್ವಸಂಸ್ಥೆಯ FAO ವರದಿಯ ಬಗ್ಗೆ ಇದೇ ಮೋದಿ ಸರ್ಕಾರ ಏನ್ ಹೇಳ್ಬಹುದು? ಸತ್ಯವನ್ನ ಎಷ್ಟೇ ಮುಚ್ಚಿ ಹಾಕೋದಿಕ್ಕೆ ಪ್ರಯತ್ನಿಸಿದ್ರೂ ಅದು ಹೊರಗೆ ಬರ್ತಾನೆ ಇರುತ್ತೆ. ಮುಚ್ಚಿ ಹಾಕುವ ಯತ್ನದಲ್ಲಿರುವಂತಹ ಸರ್ಕಾರದ ಹುಳುಕನ್ನ ಅದು ಬಯಲು ಮಾಡುತ್ತೆ. ಮಡಿಲ ಮಾಧ್ಯಮಗಳು, IT ಸೆಲ್ಗಳು ಅದು ಎಷ್ಟೇ ಬಣ್ಣ ಬಣ್ಣದ ಭ್ರಮೆಯನ್ನು ಹರಡಿದ್ರು ಕೂಡ ಸತ್ಯ ಮಾತ್ರ ಆಗಾಗ ಹೊರ ಬರ್ತಾನೆ ಇರುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.